ಅತ್ಯಂತ ಕಡಿಮೆ ಬೆಲೆಯಲ್ಲಿ ಶೆವರ್ಲೆಟ್ ಸೇಲ್ ಕಾರ್ ಮಾರಾಟಕ್ಕೆ ಬಂದಿದೆ. ಹೌದು ಫ್ರೆಂಡ್ಸ್, ಅತ್ಯಂತ ಕಡಿಮೆ ಬೆಲೆಯಲ್ಲಿ ಶೆವರ್ಲೆಟ್ ಸೇಲ್ ಕಾರ್ ಮಾರಾಟಕ್ಕೆ ಬಂದಿದೆ. ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಬೇಕಿದ್ದಲ್ಲಿ ನಮ್ಮ ಚಾನಲಲ್ಲಿ ದೊರಕುತ್ತದೆ. ಈ ಗಾಡಿಯ ಓನರ್ ಅಥವಾ ಡೀಲರ್ಗೆ ಕಾಲ್ ಮಾಡಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ನೀವೇ ಹೋಗಿ ಒಂದು ಸಲ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಮೌಂಟ್ ಪೇಮೆಂಟ್ ಮಾಡಿ ಬನ್ನಿ. ಕಡೆಗೆ ನಿಮಗೆ ಸಮಸ್ಯೆವಾಗುತ್ತದೆ. ಈ ಗಾಡಿಯು ಮಾರಾಟವಾದರೆ ಡಿಸ್ಕ್ರಿಪ್ಷನಲ್ಲಿ ಮಾರಾಟವಾಗಿದೆ ಎಂದು ಬರೆಯುತ್ತೇನೆ ಮತ್ತು ಈ ಗಾಡಿಯ ಕಾಂಟ್ಯಾಕ್ಟ್ ನಂಬರ್ ಅಂತೂ ಇರುವುದಿಲ್ಲ, ಮಾರಾಟವಾಗಿದ್ದರೆ ಮಾತ್ರ. ಈ ಗಾಡಿಗೆ ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕರೆ ಮಾಡಿ ತಿಳಿದುಕೊಳ್ಳೋಣ ಬನ್ನಿ.
ಸರ್ ಹೇಳಿ.
ಸರ್, ಶೆವರ್ಲೆಟ್ ಸೇಲ್ ಕಾರ್ ಮಾರಾಟಕ್ಕಿದೆಯಾ?
ಇದೆ.
ಸರ್, ಎಷ್ಟನೇ ಮಾಡೆಲ್ ಗಾಡಿ?
ಎರಡು ಸಾವಿರದ ಹದಿನಾರು ಮಾಡಲು.
ಎಷ್ಟನೇ ಓನರ್ ಗಾಡಿ ಸರ್ ಕಾರ್?
ಫಸ್ಟ್ ಓನರು, ನಾವೇ ಓನರು.
ನೀವೇ ಓನರಾ?
ಹೌದು.
ಆರ್ ಸಿ ಕಾರ್ಡಲ್ಲಿ ಯಾರ ಹೆಸರಿದೆ ಸರ್?
ನನ್ನ ಹೆಸ್ರಿಗಿದೆ.
ಹೌದಾ? ಕಾರ್ ಹೆಂಗೆ ಕಂಡೀಷನ್ ಹೇಗಿದೆ ಸರ್?
ಫುಲ್ ಚೆನ್ನಾಗಿದೆ, ಕಂಡೀಷನ್ ಇದೆ.
ಗುಡ್ ಕಂಡೀಷನಲ್ಲಿದೆಯಾ?
ಹೌದು, ಗುಡ್ ಕಂಡೀಷನ್ ಇದೆ.
ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ರಾ ಸರ?
ಸರ್?
ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದೆಯಾ ಕಾರ್ ಮೇಲೆ?
ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಇಲ್ಲ.
ಇಲ್ವಾ?
ಇಲ್ಲ.
ಸರ್, ಎಷ್ಟು ಚಾರ್ಜ್ ಮಾಡ್ತೀರಾ ಕಾರಿಗೆ?
ಎರಡು ಲಕ್ಷದ ಅರವತ್ತು ಸಾವಿರ.
ಎಷ್ಟು sir?
Two lakh sixty thou sixty thousand.
ಹಾಂ ಸರ್, ನಮ್ಮ ಕಡೆಯಿಂದ ಏನಾದರೂ ಬಂದರೆ ಡಿಸ್ಕೌಂಟ್?
ಆಯ್ತು, ನೆಗೋಷಿಯಬಲ್ ಮಾಡಿಕೊಡ್ತೀವಿ, ಡಿಸ್ಕೌಂಟ್ ಮಾಡಿಕೊಡ್ತೀವಿ.
ಹಾಂ, ಓಕೆ ಸರ್. ಏನಾದ್ರು ಕಾರ್ ಮೇಲೆ ಏನಾದ್ರು ಕೇಸ್ ಇತ್ತಾ ಸರ್?
ಯಾವುದು ಕೇಸ್ ಇಲ್ಲ. ಇಲ್ಲ, ಯಾವುದು ಇಲ್ಲ.
ಏನೂ ಇಲ್ಲ. Okay okay sir.
ನಿಮ್ಮ ಗಾಡಿಯ ಪ್ರಮೋಷನ್ ಹೇಗೆ ಮಾಡಬೇಕಂತ ತಿಳಿದುಕೊಳ್ಳಬೇಕಾ? ಹೌದು ಫ್ರೆಂಡ್ಸ್, ಈ ನಿಮ್ಮ ಗಾಡಿಯ ಪ್ರಮೋಷನ್ ಅಥವಾ ಶೋರೂಮಿನ ಪ್ರಮೋಷನ್, ಯಾವುದೇ ಥರ ಪ್ರಮೋಷನ್ ಮಾಡಬೇಕಾದರೆ ನನ್ನ ಫೋನ್ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ. ಯಾವುದಾದರೂ ಬೈಕ್ ಅಥವಾ ಕಾರಿನ ಪ್ರಮೋಷನ್ ಮಾಡಬೇಕಾದರೆ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಮತ್ತು ಆರ್ ಸಿ ಕಾರ್ಡ್ನ ಎಲ್ಲ ಡಾಕ್ಯುಮೆಂಟ್ಗಳನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ. ಹಾಗೆಯೇ ಲೊಕೇಶನ್ ಮತ್ತು ಮೋಡಲ್ ಎಲ್ಲ ಥರದ ಡೀಟೇಲ್ಸನ್ನು ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ.
ಮತ್ತೊಮ್ಮೆ ನನ್ನ ವಾಟ್ಸಪ್ ನಂಬರ್ ಹೇಳುತ್ತೇನೆ ಕೇಳಿ, seven four zero six nine two five five six five. ಈ ನಂಬರನ್ನು ಡಿಸ್ಕ್ರಿಪ್ಷನ್ನಲ್ಲಿ ಪ್ರಮೋಷನ್ ಅಂತ ಹಾಕಿರುತ್ತೇನೆ, ಅದುವೇ ನನ್ನ ನಂಬರ್ ಆಗಿರುತ್ತದೆ. ಆ ನಂಬರಿಗೆ ನೀವು ಮೆಸೇಜ್ ಅಥವಾ ಕಾಲ್ ಮಾಡಿ, ನಾನು ರಿಸೀವ್ ಮಾಡುತ್ತೇನೆ ಅಥವಾ ನೀವು ಮೆಸೇಜ್ ಮಾಡಿದ್ದಲ್ಲಿ ರಿಪ್ಲೈ ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲಾದ ವಿ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ.